ತಪಸ್ವಿ ನಾನು. ಪವಾಡಗಳು ಸಾಕಷ್ಟು. ನೀರಿನಲ್ಲಿ ಮೀನ ಇರುವ ಹಾಗೆ ಮಾಡಬಲ್ಲೆ, ಬಿಸಿ ನೀರಿನಿಂದ ಸ್ನಾನ ಮಾಡಬಲ್ಲೆ. ಯಾರ ಮನೆಯನ್ನು ಹೆಂಡ್ರು ಓಡಿ ಹೋಗ್ಯಾರ ಇಂತಲ್ಲಿ ಅದಾರ ಅಂತ ಹೇಳ್ತೀನಿ ನಾ. ಹೊಲ ಇಲ್ದವ್ರಿಗೆ ಹೊಲ ಕೊಡ್ತೀನಿ, ಮಕ್ಕಳಾಗಲಾರ್ದವ್ರಿಗೆ ಮಕ್ಕಳ ಫಲ ಕೊಡ್ತೀನಿ ನಾನು. ಹಿಂದಿಂದು ಮುಂದಿಂದು ನಡಬರ್ಕಿಂದು ನೋಡಿ ಹೇಳ್ತೀನಿ ನಾ. ಏನ ಆಹಾ ಅಲ್ಲ ಹ್ಞೂ ಎಣ್ಣ ಇಟ್ಟೋತನ ಹೇಳಿದ್ ನಾ ಕರೆ ಒಂದೇನು? ನೀನ್ ನಾಣಿ ಮಾಡಿ ಹೇಳ್ತೀನಪ್ಪ, ಎಲ್ಲ ಸುಳ್ಳ. ಸ್ವಾಮಿ ಅಲ್ಲ, ಬಂಡಲ್ ನನ್ನ ಮಗ ರೀ. ಸಿಕ್ಕಂಗ ಸಾಲ ಮಾಡೀನಿ. ಸಾಲಗಾರರು ಬಂದು ಎದ್ದು ಒಳ್ಕೊಂಡೋಗಿ ಒದ್ಯಾಕ ಹತ್ತಿದ್ರು, ಕಂಬ ಕಟ್ಟಿ ಹಾಕಿ ಬಡ್ಯಾಕ ಹತ್ತಿದ್ರು. ಇವನವನು ಸಾಲ ಮಾಡಿ ಹೊಡಿಸ್ಕೊಳ್ಳೋದು ಯಾವ್ದು ಹೇಳ್ಯಾನ ಅಂತ ತಿಳಿದು ಮರ್ಯಾದೆ ಕಳ್ಕೊಳ್ಳೋದು ಬೇಡ ಅಂತ ಒಳ್ಯಾಗ ಮುಣಗಾಕಂತ ಹೋಗಿನಿ. ಅಲ್ಲೊಬ್ಬ ಸಾಧು ಇದನ್ನು ಬಿಚ್ಚಿಟ್ಟು ಮುಣಿ ಮುಣಿಗೆ ಹೇಳಕತ್ತಿದ್ದವ. ಅವ ಮುಣಿ ಮುಣಿಗೆ ಹೇಳೋದ್ರಾಗ ನಾ ಹಾಕೊಂಡು ಬಂದೀನಿ. ಕರೆ ಹೇಳ್ತೀನ್ರಿಯಪ್ಪ ಯಪ್ಪ, ಇವನ್ನ ಹಾಕೊಂಡು ಊರಾಗ ಹೊಂಟೀನಿ ಹೊಂಟೀನಿ, ಒಬ್ಬರ ಗುರುತು ಹಿಡಿಬೇಕಲ್ಲ. ಸಾಲ ಕೊಟ್ಟವನ ಪಾದಕ್ಕೆ ಬಿದ್ದು 1001 ದಕ್ಷಿಣ ಇಟ್ಟೋಗ್ಯಾನ. ಎಷ್ಟಾರ ಇರ್ಬೇಕು ಇದ್ರ ಪವಾಡ ಅಂತೀನ. ಅಂಥದ್ರೊಳಗೆ ನಾವೊಂದು ಹುಡುಗಿ ಲವ್ ಮಾಡೀನ್ರಿ. ಹ್ಞೂ, ಆಕೆ ನನ್ನ ನಂಬ್ಕೊಂಡು ಜೀವನ ಮಾಡಕತ್ತೇಳ. ಆದ್ರೆ ಏನು ಮಾಡುದು, ಅವನವನ ನಡ್ಬರ್ಕ ಒಬ್ಬ ಅದಾನ ಸಿದ್ಧ ನನ್ನ ಮಗ, ನಮ್ಮ ಹುಡುಗಿಗೆ ಗಂಟು ಬಿದ್ದಾನ. ಎಲ್ಲಿ ಓಡಿಸ್ಕೊಂಡು ಹೋದಾನಂತ ಆಕಿನೊಂದು ಕಾಯ್ಬೇಕಾಗ್ಯದ. ಏನಾರು ಮಾಡಿ ಆಕಿನ ತೊಗೊಂಡು ಎಲ್ಲಾರು ದೂರ ಹೋಗಿ ಬಿಡ್ತೀನಿ ನಾ, ಇಲ್ಲ ಅಂತ ಅಕ್ಕಂಗಿಲ್ಲ. ಆಹಾ, ನೆನಸದ್ರೊಳಗ ತೊಣಸಾಳ ಗೌಡಿ ಶಾನಿ ಬಂದಂಗ ಬಂದ ಬಿಟ್ಲು. ಬರ್ಲಿ ಬರ್ಲಿ ಮಜಾ ಮಾಡ್ತೀನಿ. ಬುಡು ಬುಡು ಅಂತೈತಿ, ಬುಡು ಮೇಲಾಗ್ತೈತಿ, ಜಾಗದಾಗ ಬಲವಿಲ್ಲ, ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿ ಇಲ್ಲ, ಸತ್ತ ಮೇಲೆ ಸುಡುಗಾಡಕ್ಕೆ ಒಯ್ತಾರ.
ಸತ್ ಮೇಲೆ ಸುಡುಗಾಡಕ್ ಹೋಯ್ತಾರ್ರಿ. ಮನೆಗಿಟ್ಟು ಪೂಜೆ ಮಾಡ್ತಾರೇನ್ರಿ ಅದನ್ನ?
ಬಾ ಭಕ್ತಳೇ ಬಾ, ನಿನ್ನ ಆಸೆ ಏನಿದೆ ನನ್ನ ಹತ್ರ ಈಡೇರಿಸಿಕೋ.
ನೀವು ಸ್ವಾಮಿಗಳೇನ್ರಿ?
ಅಂತಿಂದ ಸ್ವಾಮಿ ಅಲ್ಲನ ಕಪ್ಪತ್ತು ಗುಡದಾಗಿ 70 ವರ್ಷ ತಪ್ಪಲ ತಿಂದು ಕಪ್ಪಿ ಕಪ್ಪಿ ಮೇಲೆ ಸೂಜಿ, ಸೂಜಿ ಮೇಲೆ ಗಜಗ, ಗಜಗನ ಮೇಲೆ ಒಂಟುಗಾಲಿನಲ್ಲಿ ನಿಂತು ತಪಸ್ಸು ಮಾಡಿದ ಮಹಾ ತಪಸ್ವಿ ನಾನು. ಗುದ್ದಲಿ ಮಾಡಿದ ಗುದ್ಲಪ್ಪ ಸ್ವಾಮಿಗಳು ಅಂತಾರೆ ನಮಗೆ.
ಅಬ್ಬಬ್ಬ, ದೊಡ್ಡ. ಮತ್ತೆ ಭವಿಷ್ಯ ಹೇಳ್ತೀರೇನ್ರಿ?
ಓ, ನೋಡಬಲ್ಲೆವು, ನೋಡಿ ತಿಳಿಯಬಲ್ಲೆವು, ತಿಳಿದುದನ್ನು ಹೇಳಬಲ್ಲೆವು, ಹೇಳಿದ್ದನ್ನು ಮಾಡಬಲ್ಲೆವು, ಮಾಡಿದ್ದನ್ನು ಯಾರಿಗೂ ಹೇಳಾರ್ದ ಗಪ್ಪನ ಇರಬಲ್ಲೆವು.
ದೊಡ್ಡ ದೊಡ್ಡ ಸ್ವಾಮ್ಯಾರ.
ಹಿಂದಿಂದ ನೋಡಿ ಹೇಳ್ತೀನಿ, ಮುಂದಿಂದ ನೋಡಿ ಹೇಳ್ತೀನಿ, ನಡಬರ್ಕಿಂದ ನೋಡಿ ಹೇಳ್ತೀನಿ.
ಸ್ವಾಮ್ಯಾರ, ಹಿಂದಿಂದ ಮುಂದಿಂದ ಗೊತ್ತಾತ್ರಿ, ಇದೇನ್ರ ನಡ್ಬರ್ಕಿಂದ?
ಎರಡು ಬಾಳೆನ ಸಂತಾನ ಜಾಗ.
ಹಾ ಹಾ, ಮತ್ತ ತಕ್ಷಣ ಎಷ್ಟ್ ತಗೋತೀರಿ?
ನೋಡು, ತಿಳಿದೋರು ಅದಿರಿ. ಯಾರ 1100 ಕೊಡ್ತಾರ, ಯಾರು 501 ಕೊಡ್ತಾರ, ಯಾರು 101 ಕೊಡ್ತಾರ. ನಿಮ್ಮಂಥ ಫಿಗರ್ಗಳು ಕೊಟ್ಟರು ನಡೀತದ, ಬಿಟ್ಟರು ನಡೀತದ. ಫಿಗರ್ ಮೇಲೆ ಡಿಪೆಂಡ್ ನಮ್ಮದು.
ಅಂದ್ರ ಒಂದ್ ಸ್ವಲ್ಪ ಭವಿಷ್ಯ ಹೇಳ್ರಲ್ಲ.
ಅಲ್ಲ, ದಕ್ಷಿಣ ಕೊಡಲ್ಲ.
ತೋರಿ.
10 ರೂಪಾಯ ಇಲ್ಲಿ ಹೇಳೋ ಯಪ್ಪ, ಎರಡು ಚಾ ಆಗ್ತಾವ, ಸುಮ್ಮಿರು ನೀ. ನೀ ಬಾಯಿ ಮಾಡ್ದೆ 101 ನಿನ್ನ ಹತ್ರ ವಸೂಲು ಮಾಡ್ತೀನಿ ನೋಡು. ನಿಂದು ಮಾಡು.
ಏನ್?
ಮುಂದಕ್ಕೆ ಕೈ.
ಹಾ.
ಯಾ ಕೈ ಮಾಡಿದೆ?
ಬಲಗೈ.
ನಡೆಯಂಗಿಲ್ಲ ನನಗೆ.
ಯಾಕ?
ನಮಗೆ ಬಲಗೈ ನಡೆಯಂಗಿಲ್ಲ, ನೀರು ಉಂಡು ಕೈ ಬೇಕು ನಮಗೆ.
ನೀರುಂಡ ಕೈ ಅಂದ್ರಿ?
ತಿಳ್ಕೋಬೇಕು, ಅದ್ರ ಮೇಲೆ ನೀರು ಯಾವ್ದು ಆಡ್ತದ ಕೈಯಾಗ. ಹಾಂ, ಅದಕ್ಕೆ ನಾವು ಹೆಸರು ಒಡೆಯಂಗಿಲ್ಲ ಇದಕ್ಕೆ.
ಹಾ.
ನೀರುಂಡು ಕೈ ಅಂತೀವಿ ನಾವು.
ಹ್ಮ್.
ಹ್ಞೂ.
ಸರಿ.
ಭಾಳ ದಿನ ಕೈಗಳ ಸಿಕ್ಕಿದ್ದಿಲ್ಲೋ ಯಪ್ಪ. ಆ? ಏನಾತು?
ಏನ್ ಮಾಡಕ?
ಇಚ್ಚಿಗೇನಿ ಕೈ ಇಚ್ಚಿಗೇನಿ.
ಯಾಕ?
ಅದ್ಮೇನಿ ಅದ್ಮೇನಿ ನೋಡು, ಕೈಯನ್ ಗೆರಿ ಎಲ್ಲ ಸೌದೋಗ್ಯಾವು. ಏನ್ ತಿಕ್ಕಿದೆ ಏನೋ ನೋಡಿ, ಯಾ ನಮ್ನಿ ತಿಕ್ಕಿದೆ. ಅಲ್ಲಿ ಅದ್ಮಿದ್ರೆ ಇಲ್ಲಿ ಗೆರಿ ಹೇಳ್ತಾವು.
ಹಾ.
ಗೆರಿ ಅಭಿಸಿ ನೋಡಿ ಹೇಳವು ನಾನು.
ಏನ್ರಿ?
ಅದ ಗೆರಿಗಳ.
ಹಾ, ಹೇಳ್ರಿ.
ಬುಡು ಬುಡು ಅಂತೈತಿ, ಬುಡು ಮೇಲಾಗ್ತೈತಿ, ಜಾಗದಾಗ ಬಲವಿಲ್ಲ. ಏ ಸೋಮ, ಓವರ್ ಮಾತಾಡಬಾರ್ದು ಅಣ್ಣ. ಓವರ್ ಮಾತಾಡಿದ್ರೆ ನಾವು ಹೋಗ್ಬಿಡ್ತೇವೆ ನೋಡು. ಅಂಥವೆಲ್ಲ ಹಲಕಡ್ ಶಬ್ದ ಉಪಯೋಗಿಸ್ಬೇಡ. ಬುಡು ಬುಡು ಅಂತೈತಿ, ಬುಡು ಮೇಲಾಗ್ತೈತಿ, ಜಾಗದಾಗ ಬಲವಿಲ್ಲ. ನಿನ್ನ ಮಾತಿನೊಳಗೆ ಹೇಳ್ಬೇಕಂತಂದ್ರೆ ರಾಶಿ ಒಳಗೆ ರಾವು ಎದುರು ನಿಂತಾನ, ಗಜ ಗದಮ ನಿಂತಾನ, ಮಂಗಳ ಮಲಿಗಾನ.
ಅವ ಯಾಕೆ ಮಲಗ್ಯಾನ?
ನಿದ್ದೆ ಬಂದು ಮಲಿಗಾನ. ಯಾವಾಗ ಎಬ್ಬಿಸ್ಬೇಕಂತ ಕೇಳು.
ಯಾವಾಗ ಎಬ್ಬಸ್ತೀರಿ?
ನಿನಗೆ ಯಾವಾಗ ನೆನಪಾಗ್ತದ ಅವಾಗ ಎಬ್ಬಿಸು.
ಹ್ಮ್.
ಹೌದಲ್ಲ?
ಹಾ.
ಮಕ್ಕೊಂಡವನು ಎಬ್ಬಿಸ್ಬೇಕು ನೀನು.
ಹಾ, ಸರಿ.
ಯಾವಾಗಲೂ ಎಬ್ಬಿಸುವಂತನ ಇರು ನೀನು. ದೇವ್ರು ನಿನಗೆ ಸುಖ ಕೊಡ್ತಾನ. ಅದು ಹಂಗೆ ಅಡ್ಡ ಬಿದ್ದರೆ ನೀನು ನೆಟ್ಟಗೆ ಮಾಡ್ಬೇಕು.
ಏನ್ರಿ?
ಮನುಷ್ಯ ಹಂಗೈತಿ ನಿನ್ನ ಕೈಯಾಗ ಪವರು. ಲಕ್ಷ್ಮಿ ಸಾಕಷ್ಟು ಬೀಳಾಕತ್ತದ, ಆದ್ರೂ ಉಳವಲ್ದದು.
ಹೌದ್ರಿ, ಹೌದ್ರಿ.
ನೀನು ರಗಡು ಉಳಿಸ್ಬೇಕಂತಿದಿ, ಉಳವಲ್ದ, ಹೌದಲ್ಲ?
ಉಳೆ ಹೋಲ್ರಿ, ಓಡಾಕತೈತಿ.
ಸುಳ್ಳು.
ಅದ್ರ ಮಾಲಕರು ಅಂದ್ರ ಕೊಡವಲ್ರಿ.
ಹ್ಞೂ, ಸುಳ್ಳಿದ್ರೆ ಹೇಳು, ಮತ್ತೆ ಬ್ಯಾರೆ ಹೇಳ್ತೀನಿ, ಹೌದಲ್ಲ?
ಹೌದ್ರಿ.
ಆದ್ರೂ ಉಳಿಬೇಕಾದ್ರೂ ನೀನೊಂದು ಕೆಲಸ ಮಾಡಬೇಕು.
ಏನ್ ಮಾಡ್ಬೇಕ್ರಿ?
ನಿನಗೊಂದು ಇಬ್ರು ಗಂಡು ಹುಡುಗರು ಗಂಟು ಬಿದ್ದವು.
ಬರೋಬ್ಬರ್ ಹೇಳಿದ್ರಿ, ಕರೆ ರೀ.
ಸಿದ್ಧ ಶಿವ.
ಹೌದ್ರಿ, ಹೌದ್ರಿ, ಹೌದ್ರಿ.
ಯಾರನ್ನು ಮಾಡ್ಕೊಂಡ್ರು ಸುಖ ಸಿಗ್ತದಂತ ವಿಚಾರಕ್ಕೆ ಬಿದ್ದೀನಿ.
ಹೌದ್ರಿ, ಯಾರು ಮಾಡ್ಕೊಂಡು ಚಂದ.
ಸಿದ್ಧನ ಮಾಡ್ಕೋಬೇಡ, ಶಿವನ ಮಾಡ್ಕೋ.
ಯಾಕ್ರಿ?
ಸಿದ್ಧನ ಮಾಡ್ಕೊಂಡೆ ಅಂದ್ರೆ ನೀ 8 ದಿನದಾಗ ರಂಡಿ ಮುಂಡಿ ಆಗತಿ.
ಏ ಹೋಗ್ರಿ, ಅದ ಹೆಂಗ?
ಅದೇ ಹಂಗಂದ್ರ ಮದುವೆ ಆದ 7 ದಿನದಾಗ ಕೋಳಿ ಕಾಲಾಗ ಸಿಕ್ಕೊಂಡು ಸಾಯ್ತಾನವ.
ಹೋಗ್ರಿ, ಕೋಳಿ ಕಾಲ ಸಿಕ್ಕ ಯಾರು ಸಾಯ್ತಾರೇನ್ರಿ?
ಏ ಸಾಯ್ತಾನವ.
ಹೆಂಗ?
ಶಿವನ್ ಮಾಡ್ಕೋ, ಭಾಳ ಚಲೋ ಆಗತ್ತೆ ನಿನಗೆ.
ಅವಂದೇ ಹಚ್ಚಿರಿ, 24 ಕುಳ್ ಕುಳ್ ಗಟ್ರ ದಂಡೆ ಬಿದ್ದಿರ್ತಾನ.
ಕುಡಿದು ಬಿದ್ರೆ ಚಲೋ ಅಲ್ಲನು?
ಯಾಕ?
562 ತಗಡು ಸಿಗ್ತಾವ ನಿನಗೆ, 3 ಆಂಪಲ್ ಬ್ಯಾರಿ ಸಿಗ್ತಾವ, 6 ಮೈಕ್ ಸಿಗ್ತಾವ, ದೊಡ್ಡದೊಂದು ಟ್ಯಾಂಕ್ ಸಿಗ್ತದ.
ಬ್ಯಾಡ್ರಿ.
ಕುಡುಕದನವ. ಯಾಕೆ ಕುಡುಕದನ ಗೊತ್ತನು? ಈ ಸಲ MP ಯಾರು ಆರಿಸಿ ಬರ್ತಾರಂತ ವಿಚಾರಕ್ಕೆ ಬಿದ್ದು ಕುಡಿದು ಬೀಳಾಕತ್ತೇನವ.
ಹಾ.
ಹ್ಞೂ, ಅದಕ್ಕೆ ಹೇಳ್ತೀನ, ಒಟ್ಟೆ ಏನಾಗಲಿ ನಿಂದು ಬೀಳ್ತದ ತುಪ್ಪದಾಗ ರೊಟ್ಟಿ
ಬೀಳ್ ಬೀಳ್
ಜಾರಿ ಬೀಳ್ತದ.
ಬೀಳ್.
ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ, ಏನ ಚಂದನಾರ ತಾವ ಕೂದಲ. ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ, ಏನ ಚಂದನಾರ ತಾವ ಕೂದಲ. ನಾ ಬರತೇನಂತ ತೆಗೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನ ಚಂದನಾರ ತಾವ ಕೂದಲ. ನಾ ಬರತೇನಂತ ತೆಗೆದಿಟ್ಟಿರತಳ ಅವರ ಮನೆಯ ಬಾಗಿಲ.
ನಮ್ಮ ರೊಟ್ಟಿ ಜಾರಿ ಏನು ಕೆಸರಾಗ ಉಳ್ದೈತೇನು?
ಇವ ಯಾರಿವ ಜಾನಪದ ಕಲಾವಿದ?
ಇವ ನಮ್ಮ ಹುಡುಗ ಶಿವ ಅಂತ.
ಏ, ನಿನಗೆ ಏ ಸಲ ಹೇಳಿ ಗಂಡಸರು ಕೂಡ ಮಾತಾಡ್ಕೊಂಡ್ ತಿಂದು ಬೇಡ ಅಂತಂದ.
ಹ್ಞೂ, ಗಂಡಸರ ಜೋಡಿ ಮಾತಾಡ್ಬೇಡ, ಇಂಥವ್ರ ಜೋಡಿ ಮಾತಾಡ.
ಏನ್ ಮಾಡಾಕತ್ತಿ ಇಲ್ಲಿ?
ಅವರು ಸ್ವಾಮಿಗಳು ಭವಿಷ್ಯ ಹೇಳ್ತೇನೆ ಅಂದ್ರೆ ಭವಿಷ್ಯ ಕೇಳತ್ತಿದ್ದೆ.
ಇವ್ರು ಸ್ವಾಮಿಗಳು, ದೊಡ್ಡ ಸ್ವಾಮಿಗಳು.
ದೊಡ್ಡ ಸ್ವಾಮಿಗಳು.
ಏನ್ ಮಾಡ್ತಾರ? ಭವಿಷ್ಯ ಹೇಳ್ತಾರ.